ಮಲಗಿದ್ದವರ ಮೇಲೆಯೇ ಮನೆಯ ಮೇಲ್ಛಾವಣಿ ಕುಸಿದಂತ ಘಟನೆ ಒಂದು ನಡೆದಿದೆ. ಈ ಒಂದು ಘಟನೆಯಿಂದ ಏಳು ಮಂದಿಗೆ ಗಾಯವಾಗಿದೆ. ಓರ್ವ ಬಾಲಕಿಯ ಸ್ಥಿತಿ ಚಿಂತಾಜನಕವಾಗಿರುವಂಥದ್ದು. ಈ ಒಂದು ಘಟನೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಸುಮನಕುಂಟೆಯಲ್ಲಿ ನಡೆದಿರುವಂಥದ್ದು. ಶ್ರೀನಿವಾಸ್, ಹೇಮಶ್ರೀ, ಶಿವು, ಮೇಘನಾ ಹಾಗೂ ವೈಶಾಲಿ ಮತ್ತು ಸಂಬಂಧಿಕರಾದಂಥ ನಾಗಮ್ಮ, ಮುನಿವೆಂಕಟಮ್ಮ ಅವರಿಗೆ ಗಂಭೀರ ಗಾಯಗಳಾಗಿರುವಂತಹ ಘಟನೆ ನಡೆದಿದೆ. ಸದ್ಯ ಗಾಯಾಳುಗಳನ್ನ ಬೆಂಗಳೂರಿನ ನಿಮ್ಹಾನ್ಸ್ಗೆ ದಾಖಲು ಮಾಡಲಾಗಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಸದ್ಯ ಗಾಯಾಳುಗಳನ್ನ ಬೆಂಗಳೂರಿನ ನಿಮ್ಹಾನ್ಸ್ಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮುನಿವೆಂಕಟಮ್ಮ ಅವರಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿದ್ರೆ, ಸದ್ಯ ಉಳಿದ ನಾಲ್ವರಿಗೆ ಕೋಲಾರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಅಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇರುವಂಥದ್ದು. ಮಲಗಿದ್ದವರ ಮೇಲೆಯೇ ಮನೆಯ ಮೇಲ್ಛಾವಣಿ ಕುಸಿದಂತ ಪರಿಣಾಮ ಏಳು ಮಂದಿಗೆ ಗಾಯವಾಗಿದ್ದು, ಓರ್ವ ಬಾಲಕಿಯ ಸ್ಥಿತಿ ಚಿಂತಾಜನಕವಾಗಿರುವಂತಹ ಘಟನೆ ನಡೆದಿದೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಸುಮನಕುಂಟೆಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು.